ಅಂತಂದ್ರೇನು, ಕಾರ್ಖಾನೆಗಳು ಈ ಕೊಡ್ತೀವಿ ಆ ಕೊಡ್ತೀವಿ ಅನ್ಕೋತ ಅನ್ಕೋತ ಬಹಳ ರೈತರು ಬೀದಿ ಮ್ಯಾಗ ಬರ್ತಾರ, ಕಬ್ಬು ಕಡಿತಾರ, ಬೀದಿ ಮ್ಯಾಗ ಬರ್ತಾವು. ಅವಾಗ ರೈತರು ಗಲಾಟೆ ಮಾಡಿ ಟ್ರಾಕ್ಟರ್ಗಳು ಕೆಡುವಂತದ್ದು.
ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ ಯಾವತ್ತು ಈ ನಾಡಿನ ಅನ್ನದಾತನಿಗೆ ನಮಸ್ಕರಿಸಿ. ಇವರು ಹಂಗ ಮನೆಯಂಗಿಲ್ರಿ, ತಾಳ್ಮೆ ಇರ್ಲಿಕ್ಕ. ಈಗ ನಾವು ತಾಳ್ಮೆ ಅಂದ್ರೆ ಏನು? ಚಲೋ ಹರ್ತ ಕೊಡ್ಲಿದ್ದಂಗ ಅದು. ಚಲೋ ಹರ್ತ ಕೊಡ್ಲಿ, ಅದು ತಾಳ್ಮೆ. ಅದು ಇದು ಉಳ್ಕಾತು. ಇದೇನಾಯ್ತಪ್ಪ ಅಂದ್ರ ಸುಮ್ಮ ತೋರ್ಸೋದು ಏನು ಕೆಲಸ ಆಗಂಗಿಲ್ಲ. ಅದರ ಸಲುವಾಗಿ ನಾವು ಈಗ ಹೇಳಾಕತ್ತೀವಿ, ತಿಳ್ಕೊಬೇಕು ಫ್ಯಾಕ್ಟ್ರಿ ಅವರು. ರೈತರು ಮೊದಲಾಗ ಮನಸ್ಸು ಮಾಡಿದ್ರೆ ನಾವು ನಿಮ್ಮನ್ನ ಹೆಂಗ ವಸೂಲಿ ಮಾಡ್ಬೇಕು ಅನ್ನೋದು ಗುರ್ತು ನಮಗ, ನಿಮ್ಮನ್ನ ಹೆಂಗ ರಿಪೇರಿ ಬ್ಯಾಂಡ್ ತೆಗಿಬೇಕು ಅನ್ನೋದು ಗುರ್ತ ನಮಗ. ನೀವು ಏನೋ ನಮ್ಮ ಪೊಲೀಸ್ ಅಣ್ಣ ತಮ್ಮರ್ನ, ಏ ಬಾಳ ಅದಾರ ನಮ್ಮ ಜೋಡಿ, ನಮಗ ಎಲ್ಲ ಸಹಾಯ ಐತಿ, ನಮ್ಮನ್ನ ಏನ್ ಮಾಡಂಗಿಲ್ಲ ತಿಳ್ಕೊಂಡ್ರಿ ನೀವು. ನಾವೇನು ನಿಮಗ್ ಬಿಡೋಕೆ ರೊಕ್ಕ ಕೇಳಂಗಿಲ್ಲ. ರೈತ ಸಂಘದವರು ತೀರ್ಮಾನ ಏನೈತಿ?
ಆಕ್ರೋಶದ ಕೆಲಸ ಮಾಡುವಂತಾಗ ಅಲ್ಲಿ ಒಂದಿಷ್ಟು ಒಂದ್ ಎರಡರಿಂದ ಮೂರ್ ಜನ ರೈತರು, ಯಾಕಂದ್ರೆ ಈ ಮುಧೋಳ ಭಾಗದ ರೈತ ಮುಖಂಡರು ಇದಕ್ಕೊಂದು ವ್ಯತ್ಯಾಸವನ್ನ ನೋಡ್ಕೊಂಡು ಆ ವ್ಯತ್ಯಾಸವನ್ನು ತಿಳ್ಕೊಂಡು ಮಾತಾಡ್ತಾರೆ ಹೊರತು ಪ್ಲಾನಿಂಗ್ ಬೇರೆ. ಬಹಳ ಬುದ್ಧಿಜೀವಿಗಳವರು ಕರೆಕ್ಟ್ ಆಗಿ ಹೋರಾಟ ಮಾಡಕತ್ತಾರೆ. ಆ ಪ್ಲಾನಿಂಗ್ ಮಾಡಿ ಆ ಪ್ಲಾನ್ ಹೆಂಗ್ ಮಾಡ್ತಾರ ಅವ್ರ ಈಗಂದ್ರೆ ಹೋರಾಟ ನಿಮಗೆಲ್ಲ ಗೊತ್ತಾದಂತ ವಿಚಾರಗಳು ಬಹಳಷ್ಟು. ರಮೇಶನ ಕಾಲಕ್ಕ ಬಹಳ ಎತ್ತರ ಮಟ್ಟಕ್ಕೆ ಹೋರಾಟವನ್ನ ಹೋಗಿರುವಂತದ್ದು, ಏನೇನು ಘಟನೆಗಳದು, ಆದ್ರೆ ಎಂತಿಂತ ಘಟನೆಗಳು.
ದೀಪಾವಳಿ ಪ್ರಯುಕ್ತ ಬನಹಟ್ಟಿಯ ಚಿಂತಾಮಣಿ ಅಪ್ಲಯನ್ಸಸ್ನಲ್ಲಿ big offer, big discount sale ನಡೀತಾ ಇದೆ. ಯಾವುದೇ ವಸ್ತುಗಳನ್ನ ಖರೀದಿಸಿ ಉಚಿತ ಗಿಫ್ಟ್ ನಿಮ್ಮದಾಗಿಸಿಕೊಳ್ಳಿ. ಬಜಾಜ್ ಫೈನಾನ್ಸ್ನೊಂದಿಗೆ ಕೇವಲ ₹1 ಪಾವತಿಸಿ ಝೀರೋ ಪ್ರೊಸೆಸಿಂಗ್ ಫೀ, ಝೀರೋ ಡಿಬಿಡಿಯಲ್ಲಿ ವಸ್ತುಗಳನ್ನ ನಿಮ್ಮದಾಗಿಸಿಕೊಳ್ಳಿ. ಸೋನಿ, ಹೈಯರ್, ಸ್ಯಾಮ್ಸಂಗ್ 65 ಇಂಚಿನ ಎಲ್ಇಡಿ ಮೇಲೆ 40% discount, sound bar free. Fridge, washing machine ಖರೀದಿಸಿ 30ರಿಂದ 40% ಡಿಸ್ಕೌಂಟ್ ಪಡೆಯಿರಿ. ಜೊತೆಗೆ 10,000 ರೂಪಾಯಿಗಳವರೆಗೆ ಕ್ಯಾಶ್ ಬ್ಯಾಕ್ ಸಿಗಲಿದೆ. ಮದುವೆಗೆ ಬೇಕಾದ ಫರ್ನಿಚರ್ಸ್, ಬಾಂಡೆ ಸಾಮಾನುಗಳು, ಎಲೆಕ್ಟ್ರಾನಿಕ್ಸ್ ವಸ್ತುಗಳು ಹೋಲ್ಸೇಲ್ ದರದಲ್ಲಿ ಲಭ್ಯ. ಈ ದೀಪಾವಳಿಯನ್ನ ಚಿಂತಾಮಣಿ ಅಪ್ಲಯನ್ಸಸ್ನೊಂದಿಗೆ ಆಚರಿಸಿ. ಸ್ಥಳ: ಸ್ಪಿನ್ನಿಂಗ್ ಮಿಲ್ ಹತ್ತಿರ, ಆಸಂಗಿ ರೋಡ್, ಬನಹಟ್ಟಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.